ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಡ್ವೊಕೇಟ್ Jairamegowda ಕನಕಪುರ. ಹಲವಾರು ಜನ ವೀಕ್ಷಕರು ಪಹಣಿಯಲ್ಲಿ, ಅಂದರೆ ಜಮೀನಿನ ಪಹಣಿಯಲ್ಲಿ ಹೆಸರು ಸಣ್ಣ ಪುಟ್ಟ ಬದಲಾವಣೆಗಳಾಗಬೇಕು, ತಪ್ಪಾಗಿ ನಮೂದಾಗಿದೆ ಪಹಣಿಯಲ್ಲಿ, ಇದನ್ನು ಯಾವ ರೀತಿ ಮಾಡಬೇಕು, ಈ ಸಮಸ್ಯೆಗೆ ಪರಿಹಾರ ಏನು, ಆ ವಿಚಾರವಾಗಿ ತಿಳಿಸ್ಕೊಡಿ ಅಂತ ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ಹೇಳಿದರು. ಕೆಲವೊಂದಷ್ಟು ಜನ ಫೋನ್ ಮಾಡಿ ಕೂಡ ಹೇಳಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ತಮ್ಮ ಮುಂದೆ ಆ ವಿಚಾರವಾಗಿ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮೊದಲನೇದಾಗಿ ನಮ್ಮ ಚಾನಲ್ನ ಪ್ರಥಮ ಬಾರಿಗೆ ವೀಕ್ಷಣೆ ಮಾಡ್ತಾ ಇರುವಂಥ ವೀಕ್ಷಕರಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋನ ಕೊನೆವರೆಗೂ ನೋಡಿ. ಜಮೀನು ಹೊಂದಿರುವಂಥ ಎಲ್ಲ ರೈತರುಗಳಿಗೆ ಈ ವಿಡಿಯೋನ ಶೇರ್ ಮಾಡೋದ್ರ ಮೂಲಕ ಅವರಿರುವಂಥ ಸಮಸ್ಯೆಯನ್ನು ಪರಿಹರಿಸ್ಕೊಳ್ಳಿಕ್ಕೆ ತಾವೆಲ್ಲರೂ ಕೂಡ ಸಹಕಾರಿಯಾಗಬೇಕು ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಏನು ಪಹಣಿ ಕಾಲಮಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ದಂಥ ಸಂದರ್ಭದಲ್ಲಿ ಮಾತ್ರ ಪಹಣಿ ಕಾಲಂನಲ್ಲಿ ತಿದ್ದುಪಡಿ ಮಾಡಲಿಕ್ಕೆ ಸಾಧ್ಯವಾಗ್ತದೆ. ನಾವು ಯಾವ್ಯಾವ ರೀತಿ ತಯಾರಿ ಆಗಬೇಕು, ಏನೇನು ದಾಖಲಾತಿಗಳು ಬೇಕು ಅಂತ ನಾವು ತಿಳ್ಕೊಳ್ಳೋದಾದರೆ, ಮೊದಲನೇದಾಗಿ ಏನು ಪಹಣಿಯನ್ನು ಹೊಂದಿರುವಂಥ ರೈತ ಅವನ ಆಧಾರ್ ಕಾರ್ಡ್, ಅಂದರೆ ಹೆಸರು ಯಾವ ರೀತಿ ಬದಲಾವಣೆ ಆಗಬೇಕು, ಅದಕ್ಕೆ ಸಂಬಂಧಪಟ್ಟಂಥ ದಾಖಲಾತಿಗಳು, ರೇಷನ್ ಕಾರ್ಡ್ ಇರ್ಬೋದು, ಆಧಾರ್ ಕಾರ್ಡ್ ಇರ್ಬೋದು, ವೋಟರ್ ID ಇರ್ಬೋದು, ಇನ್ನಿತರ ದಾಖಲಾತಿಗಳನ್ನ ಜೆರಾಕ್ಸ್ ಪ್ರತಿಗಳನ್ನ ಇಟ್ಕೊಳ್ಬೇಕಾಗುತ್ತೆ. ಇದ್ರ ಜೊತೆಗೆ ಒಂದು ಪ್ರಮಾಣ ಪತ್ರವನ್ನು ಮಾಡಿಸ್ಬೇಕಾಗುತ್ತೆ. ಆ ಪ್ರಮಾಣ ಪತ್ರ ಒಂದು 100 ರೂಪಾಯಿಂದು ಈ ಸ್ಟಾಂಪ್ ಪೇಪರ್ನ ತೆಗೆದುಕೊಂಡು ಅದರಲ್ಲಿ ಏನು ಹೆಸರು ಯಾವ ರೀತಿ ಬದಲಾವಣೆ ಆಗಬೇಕು, ಯಾವ ರೀತಿ ಹೆಸರು ತಪ್ಪಾಗಿದೆ, ಯಾವ ಸರ್ವೆ ನಂಬರಲ್ಲಿ ತಪ್ಪಾಗಿದೆ, ಯಾವ ಗ್ರಾಮಕ್ಕೆ ಸಂಬಂಧಪಟ್ಟಂಥ ಜಮೀನು, ಅದೆಲ್ಲನೂ ಕೂಡ ಕುಲಂಕುಷವಾಗಿ ಆ ಪ್ರಮಾಣ ಪತ್ರದಲ್ಲಿ ಬರೆದು ನೋಟರಿಯನ್ನು ಮಾಡಿಸ್ಬೇಕಾಗ್ತದೆ. ಅದಾದ ನಂತರ ಏನೋ ಈಗ ಆಧಾರ್ ಕಾರ್ಡ್ ಅಂದರೆ ಹೆಸರಿಗೆ ಸಂಬಂಧಪಟ್ಟಂಥ ದಾಖಲಾತಿ ಆಯಿತು, ಈ ಸ್ಟಾಂಪ್ ಪೇಪರ್ ಆಯಿತು. ಮತ್ತು ಅದಾದ ನಂತರ ನಿಮಗೆ ಯಾವ ತಾಲೂಕು, ಯಾವ ಜಿಲ್ಲೆ, ಯಾವ ಗ್ರಾಮಕ್ಕೆ ಸಂಬಂಧಪಟ್ಟಂಥ ಸರ್ವೆ ನಂಬರ್ಗೆ ಸಂಬಂಧಪಟ್ಟಂತೆ ಹೆಸರು ಬದಲಾವಣೆ ಆಗಬೇಕು, ಆ ಪಹಣಿಯನ್ನು ತಗೊಳ್ಬೇಕಾಗ್ತದೆ. ಈ ಮೂರು ದಾಖಲಾತಿಗಳ ಜೊತೆಗೆ ನೀವೇನು ಮಾಡಬೇಕು, ಸ್ಥಳೀಯವಾಗಿರುವಂಥ ನಿಮ್ಮ ಸ್ಥಳೀಯ ತಾಲೂಕು ತಹಸೀಲ್ದಾರರು ಏನಿರ್ತಾರೆ ಅವರ ಹೆಸರಿಗೆ ಒಂದು ಅರ್ಜಿಯನ್ನು ಬರಿಬೇಕಾಗ್ತದೆ. ಅರ್ಜಿ ಯಾವ ರೀತಿ ಬರೀಬೇಕು ಅಂತ ಉದಾಹರಣೆಗೆ ತಮ್ಗೆ ಹೇಳೋದಾದರೆ, ರವರಿಗೆ ಅಂತ ಹಾಕಿ ತಹಸೀಲ್ದಾರ್ ಅವರು ಕನಕಪುರ, ಕನಕಪುರ ತಾಲೂಕು, ರಾಮನಗರ ಜಿಲ್ಲೆ, ಮಾನ್ಯರೇ, ವಿಷಯ ಬಂದು ಸೋ ಅಂಡ್ ಸೋ ಗ್ರಾಮಕ್ಕೆ ಸಂಬಂಧಪಟ್ಟಂಥ ಸರ್ವೆ ನಂಬರಲ್ಲಿ ನನ್ನ ಹೆಸರು ಈ ರೀತಿ ಇರಬೇಕಾಗಿತ್ತು, ಈ ರೀತಿ ಬದಲಾವಣೆಯಾಗಿದೆ, ದಯಮಾಡಿ ನನ್ನ ಹೆಸರನ್ನು ಈ ರೀತಿ ತಿದ್ದುಪಡಿ ಮಾಡಿಕೊಡಿ ಅಂತೇಳಿ ವಿಚಾರವನ್ನು ಪೂರ್ತಿಯಾಗಿ ಅರ್ಜಿಯಲ್ಲಿ ಬರೀಬೇಕಾಗ್ತದೆ. ಅರ್ಜಿಯನ್ನು ಬರೆದು ಲಾಸ್ಟ್ನಲ್ಲಿ ಇಂತಿ ತಮ್ಮ ವಿಶ್ವಾಸಿ ಅಂತ ಹಾಕಿ ತಮ್ಮ ಹೆಸರು ಬರೆದು ಸಿಗ್ನೇಚರ್ನ ಮಾಡಬೇಕಾಗುತ್ತೆ. ಮತ್ತು ತಮ್ಮ ಫೋನ್ ನಂಬರ್ನ ಹಾಕಬೇಕಾಗ್ತದೆ. ಫೋನ್ ನಂಬರ್ನ ಯಾಕಪ್ಪ ಹಾಕಬೇಕು ಅಂತ ಹೇಳಿದ್ರೆ, ತಮಗೇನಾದರೂ ಏನು ನೀವು ಅರ್ಜಿಯನ್ನು ಹಾಕಿರ್ತೀರ, ಅಧಿಕಾರಿಗಳಿಗೆ ಏನಾದರೂ ಗೊಂದಲ ಉಂಟಾಯಿತು, ಈ ವಿಚಾರವಾಗಿ ತಿಳ್ಕೊಳ್ಬೇಕು ಅಂತ ಸಂದರ್ಭದಲ್ಲಿ ತಮಗೆ ಕರೆ ಮಾಡಿ ವಿಚಾರವನ್ನು ತಿಳಿಸ್ತಾರೆ. ಮತ್ತು ಅವ್ರಿಗೇನು ವಿಷಯಗಳು ಬೇಕು ಅಂದರೆ ತಿಳ್ಕೊಳ್ತಾರೆ. ಮತ್ತು ದಿನಾಂಕ ಮತ್ತು ಸ್ಥಳವನ್ನು ನಮೂದು ಮಾಡಬೇಕಾಗುತ್ತೆ. ಎಲ್ಲ ಬರೆದ ನಂತರ ನಾವೇನು ಮಾಡಬೇಕು, ಇದನ್ನು ಸ್ಥಳೀಯವಾಗಿ ತಾಲೂಕು ಕಚೇರಿಯಲ್ಲಿರುವಂಥ ನಾಡ ಕಚೇರಿಗೆ ಅರ್ಜಿಯನ್ನು ಸಬ್ಮಿಟ್ ಮಾಡ್ತೀವಿ. ಅರ್ಜಿಯನ್ನು ಸಬ್ಮಿಟ್ ಮಾಡಿದ ನಂತರ ಎಲ್ಲೋಗುತ್ತೆ ಅದು ಅರ್ಜಿ? ಏನು ಸ್ಥಳೀಯವಾಗಿರುವಂಥ ಗ್ರಾಮ ಲೆಕ್ಕಾಧಿಕಾರಿ ಅಂದರೆ VR ಅವರಿಗೆ ಅರ್ಜಿ ರವಾನೆ ಆಗ್ತದೆ. VR ಅವರಿಗೆ ಹೋದ ನಂತರ VR ಅವ್ರು ಏನು ಮಾಡ್ತಾರೆ, ತಮಗೆ ಕರೆ ಮಾಡ್ತಾರೆ. ಕರೆ ಮಾಡಿ ಕರೆಸಿ ಈ ರೀತಿ ದಾಖಲಾತಿಗಳನ್ನ ಸಲ್ಲಿಸಿದ್ರಿ, ತಮಗೆ ಯಾವ ರೀತಿ ಹೆಸರಾಗಬೇಕು, ಇದು ಬದಲಾವಣೆ ಆಗಕ್ಕೆ ಅಂದರೆ ತಪ್ಪಾಗಿ ಹಾಗೆ ಕಾರಣಗಳೇನು ಅದೆಲ್ಲ ಕೂಡ ಕುಲಂಕುಷವಾಗಿ ತಿಳ್ಕೊಳ್ತಾರೆ. ತಿಳ್ಕೊಂಡಾಗ ತಮ್ಗೆ ಯಾವ ಹೆಸರು ಬೇಕು ಅಂದರೆ ಯಾವ ರೀತಿ ದಾಖಲಾತಿಗಳನ್ನ ಕೊಟ್ಟಿದ್ರೆ ಈ ದಾಖಲೆಗೆ ಏನೇನು ದಾಖಲಾತಿ, ಪೂರಕವಾದ ದಾಖಲಾತಿಗಳು ಏನಂತೆಲ್ಲ ಪರಿಶೀಲನೆ ಮಾಡಿ ಆ ಹೆಸರು ಬದಲಾವಣೆ ಆಗಬೇಕು ಅಂತೇಳಿ, ಅಂದರೆ ಅವ್ರಿಗೆ ಇದನ್ನು ಮಾಡ್ಬೋದು. ಅಂದರೆ ಇದು ದೊಡ್ಡ ಮೇಜರ್, ಅಂದರೆ ಪೂರ್ಣ ಪ್ರಮಾಣದಲ್ಲಿ ಹೆಸರನ್ನು ಬದಲಾವಣೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಕೆಲವೊಂದು ಇನ್ಸಿಲ್ಗಳು ಬಿಟ್ಟೋಗಿದ್ರೆ, ಕೆಲವೊಂದು ಮಧ್ಯದಲ್ಲಿ ಅಕ್ಷರಗಳು ಬಿಟ್ಟೋಗಿದ್ರೆ ಅಂಥ ಸಮಯದಲ್ಲಿ ಮಾತ್ರ ತಿದ್ದುಪಡಿ ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಅವಾಗ ಏನು ಮಾಡ್ತಾರೆ, ಅವರೆಲ್ಲರೂ ಕೂಡ ನೋಡಿ ಏನು ತಹಸೀಲ್ದಾರ್ ಅವ್ರಿಗೂ ವರದಿನ ಕೊಟ್ಟು, RI ಅವರಿಗೆ ವರದಿಯನ್ನು ಕೊಟ್ಟು ನೆಕ್ಸ್ಟ್ ಭೂಮಿ ಕೇಂದ್ರಕ್ಕೆ ಅರ್ಜಿಯನ್ನು ವರ್ಗಾವಣೆ ಮಾಡ್ತಾರೆ. ಭೂಮಿ ಕೇಂದ್ರಕ್ಕೆ ಅರ್ಜಿ ವರ್ಗಾವಣೆ ಆದ ನಂತರ ಏನು ಮಾಡ್ತಾರೆ, ಅಲ್ಲಿ ಭೂಮಿ ಕೇಂದ್ರದಲ್ಲಿ ನಿಮ್ದೆಲ್ಲ ದಾಖಲಾತಿಗಳು ಪರಿಶೀಲನೆ ಮಾಡ್ತಾರೆ. ಎಲ್ಲ ದಾಖಲಾತಿಗಳನ್ನ ಆನ್ಲೈನಲ್ಲಿ ಅಪ್ಲೋಡ್ ಮಾಡಿ ನಿಮ್ಗೆ ಯಾವ ರೀತಿ ಹೆಸರು ಬೇಕು ಆ ರೀತಿ ಹೆಸರನ್ನ, ಅಂದರೆ ಏನು ಸಣ್ಣ ಪುಟ್ಟ ವ್ಯತ್ಯಾಸ ಅದನ್ನ ಕರೆಕ್ಷನ್ ಮಾಡಿ ಹೆಸರನ್ನ ತಿದ್ದುಪಡಿ ಮಾಡ್ಕೊಡ್ತಾರೆ. ಈ ರೀತಿಯಾಗಿ ಪ್ರೋಸೆಸ್ನಲ್ಲಿ ಹೆಸರನ್ನ ತಿದ್ದುಪಡಿ ಮಾಡ್ಕೊಡ್ತಾರೆ. ಮತ್ತು ಮುಖ್ಯವಾಗಿ ಗಮನಿಸಬೇಕಾದ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಪೂರ್ಣ ಪ್ರಮಾಣದ ಹೆಸರು ಮತ್ತು ತಂದೆ ಹೆಸರು ಪೂರ್ತಿ ಚೇಂಜ್ ಮಾಡಿದರೆ ಯಾವುದೇ ಕಾರಣಕ್ಕೂ ಅವ್ರು ಚೇಂಜ್ ಮಾಡೋದಿಲ್ಲ. ಯಾಕಪ್ಪ ಚೇಂಜ್ ಮಾಡಿದ್ರೆ ಸಣ್ಣ ಪುಟ್ಟ ಕರೆಕ್ಷನ್ ಮಾತ್ರ ಇಲ್ಲಿ ಅವಕಾಶ ಇರ್ತದೆ. ದೊಡ್ಡ ದೊಡ್ಡ ಮೇಜರ್ ಹೆಸರುಗಳು ಬದಲಾವಣೆ ಇರ್ಬೋದು, ಇಲ್ಲ ತಂದೆ ಹೆಸರು ಬದಲಾವಣೆ ಇರ್ಬೋದು, ಇಲ್ಲ ಎಕ್ಸ್ಟೆಂಟ್ ಬದಲಾವಣೆ ಇದು ಯಾವುದನ್ನು ಕೂಡ ಮಾಡಲಿಕ್ಕೆ ಸಾಧ್ಯವಾಗೋದಿಲ್ಲ. ನಾವೇನು ಮಾಡಬೇಕು ಅದಕ್ಕೋಸ್ಕರ ಈ ರೀತಿ ತಪ್ಪಾಗಬಾರ್ದು ಅಂತ ಹೇಳಿದ್ರೆ, ನಾವೇನು ಕ್ರಯಪತ್ರದ ಮೂಲಕ ಇರ್ಬೋದು, ವಿಭಾಗ ಪತ್ರದ ಮೂಲಕ ಇರ್ಬೋದು, ದಾನ ಪತ್ರದ ಮೂಲಕ ಇರ್ಬೋದು, ಒಂದು ವೇಳೆ ಮುಂದುವರೆದು ವಿಲ್ಲು ನ್ಯಾಯಾಲಯದಲ್ಲಿ ಪ್ರೊಬೇಟ್ ಆಗಿ ಉಪನೋಂದಣಾಧಿಕಾರಿಗಳ ಕಚೇರಿನಲ್ಲಿ ನೋಂದಣಿ ಆಗುವಂಥ ಸಂದರ್ಭದಲ್ಲಿ ನಾವೇನು ಮಾಡಬೇಕು, ನಾವು ಕೊಟ್ಟಿರುವಂಥ ಹೆಸರು ಕರೆಕ್ಟಾಗಿದೆಯಾ, ತಂದೆ ಹೆಸರು ಕರೆಕ್ಟಾಗಿದೆಯಾ, ಗ್ರಾಮ ಕರೆಕ್ಟ್ ಇದೆಲ್ಲ ಕೂಡ ನಾವು ಮೊದಲೇ ಕೂಲಂಕುಷವಾಗಿ ತಿಳ್ಕೊಂಡ ಸಮಯದಲ್ಲಿ ಈ ಥರ ಸಮಸ್ಯೆಗಳು ಉದ್ಭವ ಆಗೋದಿಲ್ಲ. ಮತ್ತು ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದ ಅಂಶ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಸಣ್ಣ ಪುಟ್ಟ ಅಕ್ಷರಗಳನ್ನು ಮಾತ್ರ ತಿದ್ದುಪಡಿ ಮಾಡಲಿಕ್ಕೆ ಅವಕಾಶ ಇರ್ತದೆ. ಇಲ್ಲಿ ಮೇಜರ್ ಆಗಿ ಪೂರ್ಣ ಪ್ರಮಾಣದ ಹೆಸರನ್ನ ತಿದ್ದುಪಡಿ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. ಓನ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದ್ರೆ, ಇನ್ಸಿಲ್ ಮಿಸ್ಟೇಕ್ ಆಗಿದ್ರೆ ಅಂಥ ಸಮಯದಲ್ಲಿ ಮಾತ್ರ ತಿದ್ದುಪಡಿ ಮಾಡಿಕೊಡ್ತಾರೆ. ಮತ್ತು ಈಗ ಸರ್ಕಾರ ಒಂದು ಆದೇಶನ ಹೊರಡಿಸಿದೆ, ಏನು ಪಹಣಿಯಲ್ಲಿ ಏನಾದರೂ ಬದಲಾವಣೆ ಮಾಡಬೇಕು, ಇಲ್ಲ ಏನಾದ್ರು ಟ್ರಾನ್ಸಾಕ್ಷನ್ ಆಗ್ತಾಯಿದೆ, ಅದು ರೈತರುಗಳಿಗೆ ಎಲ್ಲ ಮಾಹಿತಿ ಸಿಗಲಿ ಅನ್ನೋ ಕಾರಣದಿಂದ ಏನು ಮಾಡಿದರೆ ಕಡ್ಡಾಯವಾಗಿ ಪಹಣಿಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿಸ್ಬೇಕು ಅಂತಿದ್ರೆ ದಯಮಾಡಿ ಎಲ್ಲ ರೈತ ಬಾಂಧವರು ತಮ್ಮ ಆಧಾರ್ ಕಾರ್ಡ್ಗಳನ್ನು ಪಹಣಿಯಲ್ಲಿ ಲಿಂಕ್ ಮಾಡಿಸಿ. ಇದು ಪ್ರಮುಖವಾಗಿ ಎಲ್ಲ ರೈತರುಗಳಿಗೆ, ಜಮೀನು ಹೊಂದಿರುವಂಥ ರೈತರುಗಳಿಗೆ ತುಂಬ ಅನುಕೂಲವಾಗಿರುವಂಥ ವಿಡಿಯೋ ಆಗಿರ್ತದೆ. ಮತ್ತು ನಾವು ಏನು ಮಾಡ್ತಾ ಇದ್ದೀವಿ, ಈ ಚಾನಲ್ನ ಕ್ರಿಯೇಟ್ ಮಾಡಿರೋ ಉದ್ದೇಶ ರೈತರುಗಳಿಗೆ ಅನುಕೂಲ ಆಗಲಿ, ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅನ್ನೋ ಕಾರಣದಿಂದ ಈ ಚಾನಲ್ನ ಕ್ರಿಯೇಟ್ ಮಾಡಿದ್ದೀವಿ. ಇದರಲ್ಲಿ ಕಂದಾಯ ಇಲಾಖೆ ಮತ್ತು ಸರ್ವೆ ಇಲಾಖೆಗೆ ಸಂಬಂಧಪಟ್ಟಂಥ ಹೊಸ ಹೊಸ ವಿಡಿಯೋಗಳಿಗೆ ರೈತರುಗಳಿಗೆ ಅನುಕೂಲ ಆಗಲಿ ಅಂತ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಇದೆಲ್ಲ ವಿಚಾರಗಳು ತಮಗೆ ತಲುಪಬೇಕು, ತಾವು ಜ್ಞಾನವಂತರಾಗಬೇಕು, ವಿಚಾರ ತಿಳ್ಕೊಳ್ಬೇಕು ಅನ್ನೋದಾದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ಹೆಚ್ಚು ಹೆಚ್ಚು ಜನಗಳಿಗೆ ಶೇರ್ ಮಾಡಿ. ಸಮಸ್ಯೆ ಇರುವಂಥ ರೈತರುಗಳು ಪರಿಹರಿಸ್ಕೊಳ್ಳೋಕ್ಕೆ ತಾವೆಲ್ಲರೂ ಕೂಡ ಸಹಕಾರಿಯಾಗಿ ಅಂತ ಹೇಳ್ತೀನಿ. ಮತ್ತು ಮುಖ್ಯವಾಗಿ ಏನಪ್ಪ ಅಂದರೆ, ನಾವು ಯಾವುದೇ ಒಂದು ಅರ್ಜಿ ಹಾಕಿದ್ರೆ ಅರ್ಜಿ 15 ದಿನಗಳ ಒಳಗಾಗಿ ನಿಮ್ಮ ಹೆಸರನ್ನು ತಿದ್ದುಪಡಿ ಮಾಡಿ ಕೊಡ್ತಾರೆ ತಾಲೂಕು ಕಚೇರಿಯಿಂದ. ಏನು ನಾನು ಹೇಳಿರುವಂಥ ವಿಡಿಯೋದಲ್ಲಿ ಹೇಳಿರುವಂಥ ವಿಚಾರ ತಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಚಾರದೊಂದಿಗೆ ತಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.